ರಂಜಾನ್ ಹಬ್ಬಕ್ಕೆ ಇದೀಗ ಅದ್ಭುತವಾಗಿ ಮನೆಗೆ ಹೋಗ್ತಾರೆ. ಮಕ್ಕಳಿಗೆ ಒಂದು ಅದ್ಭುತ ಸ್ವೀಟನ್ನು ಕೂಡ ತಿನ್ನಿಸ್ತಾರೆ Prathap. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಅದ್ಭುತ ಕ್ಷಣವನ್ನ Prathap ಅವರು ಮನೆಯಲ್ಲಿ ಪುಟ್ಟ ಕಂದಮ್ಮನಗಳ ಜೊತೆ ಕಳೆದಿದ್ದಾರೆ. ಬಹಳಷ್ಟು ದೃಶ್ಯದಲ್ಲಿ ಖುಷಿ ಆಗುತ್ತೆ. ಮುಸಲ್ಮಾನ್ ಬಾಂಧವರ ಮನೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ Prathap. ಬಹಳಷ್ಟು ಅಂದ್ರೆ ಬಹಳಷ್ಟು ಖುಷಿಯ ವಿಚಾರ. Prathap ಅವರು ಅಲ್ಲಿಗೆ ಹೋಗಿ ರಂಜಾನ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾರೆ. ಮಕ್ಕಳಿಗೆ ಸಿಹಿಯನ್ನು ಕೂಡ ತಿನ್ನಿಸ್ತಾರೆ. ಅವರ ಒಂದು ಕುಟುಂಬಸ್ಥರನ್ನು ಕೂಡ ಮಾತನಾಡಿಸಿ ಯೋಗಕ್ಷೇಮ ವಿಚಾರಿಸ್ತಾರೆ. ಏನಾದರೂ ಸಹಾಯ ಇದ್ರೆ ಕೇಳಿ ಅಂತ ಕೂಡ ತಿಳಿಸ್ತಾರೆ. ನಿಜಕ್ಕೂ ಕೂಡ Prathap ಒಳ್ಳೆ ವ್ಯಕ್ತಿತ್ವ ಉಳ್ಳಂತವರು. ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ, ಆಲ್ the best ಅಂತ ಅಭಿಮಾನಿಗಳು ಸಹ ವಿಶೇಷನ ತಿಳಿಸಿದ್ದಾರೆ. ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ನಿಮಗೂ Prathap ಇಷ್ಟನ? Prathap ಅವರ ಬಗ್ಗೆ ಒಂದು ವಾಕ್ಯದಲ್ಲಿ ನಿಮ್ಮ ಒಂದು ಅನಿಸಿಕೆನ ತಿಳಿಸ್ಬೋದು ಕಮೆಂಟ್ ಬಾಕ್ಸ್ನಲ್ಲಿ. Prathap ಹೀಗೆ ಒಳ್ಳೊಳ್ಳೆ ಕೆಲಸಗಳನ್ನ ಮುಂದುವರಿಸ್ತಾ ಇದ್ದಾರೆ. ಜೊತೆಗೆ ಒಂದು ಯೂಟ್ಯೂಬ್ ಚಾನಲ್ನಲ್ಲಿಯೂ ಕೂಡ ಅವರ ಒಂದು ಸಹಾಯದ ಹೆಲ್ಪಿಂಗ್ ವಿಡಿಯೋಸ್ ಅನ್ನು ಕೂಡ ಆಗಾಗ ಶೇರ್ ಮಾಡ್ಕೋತಾರೆ. Prathap ಅವರನ್ನ ಕಂಡ್ರೆ ತುಂಬಾ ಜನ ಇಷ್ಟಪಡ್ತಾರೆ. ಜೊತೆಗೆ ಟಿವಿಲಿ ಇತ್ತೀಚೆಗಷ್ಟೇ ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಬಂದಿದ್ರು, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು, ಸಖತ್ತಾಗಿ ಅಡುಗೆನ ಮಾಡಿದ್ರು, ಎಲ್ಲವನ್ನೂ ಕೂಡ ಟಿವಿಲೂ ಸಹ ನೋಡಿರ್ಬೋದು. ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ, ಅಭಿಮಾನಿಗಳು ಸಹ ಮೆಚ್ಚಿಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ.